ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ನಮ್ಮ ಬಿಗ್ ಬಾಸ್ ಮನೆಯ ರಾಜಮಾತೆ ಆದಂತಹ ಅಶ್ವಿನಿ ಗೌಡ ಅವರು ಗಳಗಳನೆ ಅತ್ತು ಕಣ್ಣೀರಿಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಕಣ್ಣೀರಿಡೋದಕ್ಕೆ ಕಾರಣ ಏನಪ್ಪಾ ಅಂತ ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನಾವು ಮಾತಾಡ್ತಾ ಹೋಗೋಣ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಆ ಅನೌನ್ಸ್ಮೆಂಟ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯು ತನ್ನ ಮೊದಲನೇ ಕ್ಯಾಪ್ಟನ್ ಈ ಒಂದು ವಾರ ಕಾಣ್ತದೆ, ಕ್ಯಾಪ್ಟನ್ಸಿ ಕುರಿತಾಗಿ ಈ ಒಂದು ವಾರ ಟಾಸ್ಕ್ ಇರ್ತದೆ ಅಂತ ಅನೌನ್ಸ್ ಮಾಡ್ತಾರೆ. ಅಂಡ್ ಈ ಒಂದು ಅನೌನ್ಸ್ಮೆಂಟ್ ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗಿ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ರಘು ಅವರಿಗೆ, ಸೂರಜ್ ಅವರಿಗೆ ಮತ್ತೆ ರಿಷಬ್ ಅವರಿಗೆ ಬಿಗ್ ಬಾಸ್ ಒಂದು ಅಧಿಕಾರ ನೀಡ್ತಾರೆ. ಆ ಅಧಿಕಾರ ಏನಪ್ಪಾ ಅಂದ್ರೆ, ಯಾರು ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗೋದಕ್ಕೆ ಅನರ್ಹರಿದ್ದಾರೆ, ಯಾರು ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗ್ಬಾರ್ದು ಅಂತ ನಿಮಗೆ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಸೂಕ್ತವಾದ ಕಾರಣ ನೀಡಿ ಆ ಒಂದು ಆ ಏನು ಕಂಟೆಸ್ಟೆಂಟ್ ಇದ್ದಾರೆ ಅವ್ರನ್ನ ಈ ಒಂದು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಡಿ ಅಂತ ಹೇಳ್ತಾರೆ. ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಂದಿರುವಂತಹ ರಿಷಾ ಅವರು, ರಘು ಅವರು ಮತ್ತೆ ಸೂರಜ್ ಅವರು ಈ ಒಂದು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಡೋದಕ್ಕೆ ತಗೊಂಡಂತ ನೇಮ್ ಯಾರಪ್ಪ ಅಂದ್ರೆ ಅದು ಅಶ್ವಿನಿ ಗೌಡ ಅವರು. ಇವರು ಕೊಟ್ಟಂತ ಕಾರಣಗಳೇನು ಅಂದ್ರೆ, ರಘು ಅವರು ಹೇಳ್ತಾರೆ, ನೀವು ನಾನು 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 ಅನ್ಕೊಂಡು ಓಡಾಡ್ತಾ ಇರ್ತೀರಾ, ನೀವು ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಮನೆಯ ಏನಾದ್ರೂ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ನೀವು ಬಂದು ಕ್ಯಾಪ್ಟನ್ಸಿ ತಗೊಂಡ್ಬಿಟ್ರೆ ಅಶ್ವಿನಿ ಗೌಡ ಅವರು ಎಲ್ಲರ ಮೇಲೆ ನೀವು ನಾನು ನಾನು ಅಂತ ದಬ್ಬಾಳಿಕೆ ಮಾಡ್ತೀರಾ ಅನ್ನೋ ಒಂದು ವೇಲಿ ಅರ್ಥ ಬರೋ ತರ ಹೇಳ್ತಾ ಇದ್ರು ರೀಸನ್. ಈ ಒಂದು ವಿಚಾರವಾಗಿ ರಿಷಾ ಅವರು ಮತ್ತೆ ರಘು ಅವರು ಅಶ್ವಿನಿ ಗೌಡ ಅವರ ಹೆಸರನ್ನ ತಗೊಂಡ್ರು ಪ್ರೋಮೋದಲ್ಲಿ. ಅಂಡ್ ಬಿಗ್ ಬಾಸ್ ಕಡೆಯಿಂದ ಅಶ್ವಿನಿ ಗೌಡ ಅವರು ಈ ಒಂದು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಉಳಿತಾರೆ ಅಂತ ಸಹ ಅನೌನ್ಸ್ಮೆಂಟ್ ಬಂತು. ಒನ್ಸ್ ಅಶ್ವಿನಿ ಗೌಡ ಅವರು ಈ ಒಂದು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಉಳಿತಾ ಇದ್ದಾರೆ, ಕ್ಯಾಪ್ಟನ್ಸಿ ಆಗೋ ಚಾನ್ಸ್ ಇಲ್ಲ ಅಂತ ಗೊತ್ತಾದ್ಮೇಲೆ ಅಶ್ವಿನಿ ಗೌಡ ಅವರು ಹಾಲ್ನಲ್ಲಿ ಸೋಫಾ ಮಲ್ಲಿಂದ ಎದ್ದು ಬಂದು ಬಾತ್ರೂಮ್ ಅಲ್ಲಿ ಹತ್ಕೊಳ್ತಾ ನಿಂತ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಮನೇಲಿದ್ದಂತಹ ಲೇಡಿ ಕಂಟೆಸ್ಟೆಂಟ್ ಬಂದು ಅಶ್ವಿನಿ ಗೌಡ ಅವ್ರನ್ನ ಸಮಾಧಾನ ಮಾಡಕ್ಕೆ ಪ್ರಯತ್ನ ಪಟ್ರು. ಆ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರೇ ಹೇಳಿದ್ರು, ನಾನು ಒಂದು ಈ ಒಂದು ಗೇಮ್ಗೆ ಇಲ್ಲಿವರೆಗೂ ಬರೋದಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಪಟ್ಕೊಂಡು ಆಟ ಆಡ್ಕೊಂಡು ಬಂದಿದ್ದೀನಿ, ನನ್ನ ಇವರು ಒಂದು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಟ್ಟಿದ್ದು ಯಾವ ರೀತಿ ಆದ್ರೂ ಕರೆಕ್ಟ್ ಅಲ್ಲ. ವ- ಆಮೇಲೆ ಹಾಲ್ನಲ್ಲಿ ಇವರು ಅಶ್ವಿನಿ ಗೌಡ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ, ನೀವು ಕುದುರೆನ ರೇಸ್ಗೆ ಬಿಟ್ಲಿಲ್ಲ, ಕುದುರೆನ ಏನೋ ಒಂದು ರೇಸಲ್ಲಿ ಓಡ್ಸೋಕೆ ನೀವು ದಾರಿ ಮಾಡ್ಕೊಡ್ಲಿಲ್ಲ ಅಂದ್ರೆ ಯಾವ ಕುದುರೆ ಸ್ಟ್ರಾಂಗ್ ಆಗಿದೆ, ಯಾವ ಕಂಟೆಸ್ಟೆಂಟ್ ಸ್ಟ್ರಾಂಗ್ ಆಗಿದೆ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಆಟ ಆಡಿದ್ರೇನೆ ಅಲ್ವಾ, ಕುದುರೆನ ರೇಸ್ ಇಳಿಸಿದ್ರೇನೆ ಅಲ್ವಾ ಗೊತ್ತಾಗೋದು ಯಾವ ಕುದುರೆ ಸ್ಟ್ರಾಂಗ್ ಆಗಿದೆ, ಯಾವ ಪ್ಲೇಯರ್ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಅಂತ ಹೇಳ್ತಾರೆ. ನಂತರ ಇವ್ರು ಇನ್ನೊಂದು ಮಾತನ್ನ ಸಹ ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ನಡೆಯುವಂತ ಅವಮಾನಗಳು ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ಆ ಅವಮಾನ ಮಾಡಿದ್ರೆ ಅದನ್ನ ಅಷ್ಟು ಈಸಿಯಾಗಿ ಮರೆಯೋದಕ್ಕೆ ಆಗೋದಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಮಾಡಿದಂತ ಅವಮಾನ ನಮ್ಮ ತಲೆಯಲ್ಲಿ ಹಂಗೆ ಇದ್ದೋಗುತ್ತೆ ಅಂತ ಸಹ ಅಶ್ವಿನಿ ಅವ್ರು ಮಾತಾಡ್ತಾ ಇರ್ತಾರೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಇನ್ನೊಂದು ವಿಚಾರ ಸಹ ಕಾಣ ಸಿಗ್ತದೆ. ಅದೇನಪ್ಪಾ ಅಂದ್ರೆ, ರಿಷಾ ಅವರು, ರಘು ಅವರು, ಸೂರಜ್ ಅವರು ಗಾರ್ಡನ್ ಅಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ರಿಷಾ ಅವರು ಒಂದು ಮಾತು ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ಅವಳಿಗೆ ನಾವು ತುಂಬಾ ಇಂಪಾರ್ಟೆನ್ಸ್ ಕೊಡೋದು ಬೇಡ, ಅವಳನ್ನ ನಾವೇ ಹೈಲೈಟ್ ಮಾಡೋದು ಬೇಡ ಅಂತ ರಿಷಾ ಅವರು ಮಾತಾಡ್ತಾ ಇರ್ತಾರೆ. ಈ ಒಂದು ಹೇಳಿಕೆ, ಈ ಒಂದು ಸ್ಟೇಟ್ಮೆಂಟ್ ಯಾರ ಕುರಿತಾಗಿ ರಿಷಾ ಅವರು ಮಾತಾಡ್ತಾ ಇದ್ರು ಅಂತ ಕ್ಲಿಯರ್ ಕಟ್ ಆದಂತ ಕ್ಲಾರಿಟಿ ನಮಗೆ ಪ್ರೋಮೋದಲ್ಲಿ ಸಿಗ್ಲಿಲ್ಲ. ಒನ್ಸ್ ಬಿಗ್ ಬಾಸ್ ನ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ ಯಾರ ಕುರಿತಾಗಿ ರಿಷಾ ಅವರು ಈ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು ಅಂತ. ಆಕ್ಚುಲಿ ಆಗಿ ನಿನ್ನೆ ನಡೆದಂತ ಕ್ಯಾಪ್ಟನ್ಸಿ ಟಾಸ್ಕ್ ಏನಪ್ಪಾ, ಏನೆಲ್ಲ ವಿಚಾರಗಳಿತ್ತು ನಿನ್ನೆ ಟಾಸ್ಕ್ ನಲ್ಲಿ ಅಂತ ನಾನು ಕಂಪ್ಲೀಟ್ ಅಂದ್ರೆ ಡೀಟೇಲ್ಡ್ ರಿವ್ಯೂ ಈಗಾಗಲೇ ನನ್ನ ಒಂದು ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ, twenty four into seven live updates. Actually ನಿನ್ನೆ ನಡೆದದ್ದೇನು ಅಂದ್ರೆ, ಬಿಗ್ ಬಾಸ್ ಅವರು ಈ ಬಾರ ಈ ಬಾರಿ ಕ್ಯಾಪ್ಟನ್ ನ ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳನ್ನ ಐದೈದು ವ್ಯಕ್ತಿಗಳಾಗಿ ಮೂರು ತಂಡಗಳಾಗಿ ರಚನೆ ಮಾಡಿದ್ದಾರೆ. ಆ ಮೂರು ತಂಡಗಳಲ್ಲಿ ರಚನೆ ಮಾಡಿದಂತ ತಂಡಗಳು ಬಿಗ್ ಬಾಸ್ ಮನೆಯ ಗಾರ್ಡನ್ ಏರಿಯಾದಲ್ಲಿ ಕಾಯಿನ್ಗಳನ್ನ ಎಸಿತಾರೆ. ಬಿಗ್ ಬಾಸ್ ಮನೆಯವರು ಏನು ಚಕ್ಕೆಯಿಂದ ಮಾಡಿದಂತ ಕಾಯಿನ್ಸ್ ಇರುತ್ತೆ, ಆ ಚ- ಕೋಲಿನ ಚಕ್ಕೆಯ ಮೇಲೆ ಹಂಡ್ರೆಡ್, ಫಿಫ್ಟಿ, ಟ್ವೆಂಟಿ ಅಂತ ಬರ್ದಿರ್ತಾರೆ. ಆ ಒಂದು ಚಕ್ಕೆಗಳನ್ನ ಎಸೆದಾಗ ಆ ಒಂದು ಚಕ್ಕೆಗಳನ್ನ ಯಾರು ಹೈಯೆಸ್ಟ್ ಕಲೆಕ್ಟ್ ಮಾಡ್ಕೊಳ್ತಾರೆ ಕಾಯಿನ್ಸ್ ನ, ಆ ಒಂದು ತಂಡ ಈ ಬಾರಿಯ ಕ್ಯಾಪ್ಟನ್ಸಿ ರೇಸ್ ನ ಕಂಟೆಂಡರ್ಸ್ ಆಗಿ ಸೆಲೆಕ್ಟ್ ಆಗ್ತಾರೆ ಅಂತ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಈ ಒಂದು ಟಾಸ್ಕ್ಗೂ ಮುಂಚೆ ನಡೆದಂತಹ ಪ್ರಕ್ರಿಯೆ ಇದು. ಈ ಒಂದು ಪ್ರಕ್ರಿಯೆಯಲ್ಲಿ ಕೇವಲ ಅಶ್ವಿನಿ ಗೌಡ ಅವ್ರನ್ನಷ್ಟೇ ಅಲ್ಲ, ಸುದಿ ಅವ್ರನ್ನು ಸಹ ಇವರು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಟ್ಟಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಿನ್ನೆ ನಡೆದಂತಹ ಟಾಸ್ಕ್ ನಲ್ಲಿ ಸುದಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಸಂಚಾಲಕರಾಗಿದ್ರು. ಕೇವಲ ಐದೈದು ಮಂದಿ ಮೂರು ತಂಡಗಳಾಗಿ ರಚನೆ ಆದ್ಮೇಲೆ ಉಳಿದಂತಹ ಇಬ್ಬರು ಕಂಟೆಸ್ಟೆಂಟ್ಗಳು ಸಂಚಾಲಕರಾಗಿರೋದ್ರಿಂದ ಅಶ್ವಿನಿ ಗೌಡ ಅವರ ಜೊತೆಗೆ ಸುದಿ ಅವ್ರನ್ನು ಸಹ ಕ್ಯಾಪ್ಟನ್ ಈ ಮನೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಅರ್ಹತೆ ಇಲ್ಲ ಅಂತ ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಸೆಲೆಕ್ಟ್ ಮಾಡಿರ್ಬೋದೇನೋ ಅನ್ನೋ ಒಂದು ಭಾವನೆ ನನಗ್ ಬರ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ತುಂಬಾ ಅಂದ್ರೆ ತುಂಬಾ ತುಂಬಾ ಬೇಸರ ವ್ಯಕ್ತಪಡಿಸ್ತಾ ಇದ್ರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಮೇಲೆ. ಯಾಕೆ ಅಂದ್ರೆ ನಿನ್ನೆ ನಡೆದಂತಹ ಲೈವ್ ನಲ್ಲಿ ಮತ್ತೆ ನಿನ್ನೆ ನಡೆದಂತ ಒಂದು ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆಗೆ ಬಂದಂತ ಕಂಟೆಸ್ಟೆಂಟ್ ಗಳು ಈಗಾಗ್ಲೇ ನಾವು ಏನು ಕಳೆದ ಮೂರನೇ ವಾರ ಮಾಡಿದ ಮಿಸ್ಟೇಕ್, ಆ ಒಂದು ಮಿಸ್ಟೇಕ್ ನ ನಾನು ಮರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ರಕ್ಷಿತಾ ಶೆಟ್ಟಿನೂ ಸಹ ಈಗ ಅದನ್ನ ಮರ್ತಿದ್ದಾರೆ. ಇನ್ನು ಮುಂದೆ ಅದನ್ನೇ ಕೆದ್ಕೋಕೆ ನೀವು ಪ್ರಯತ್ನ ಪಡ್ಬೇಡಿ ಅಂತ ನಾ ಏನು ಸ್ಪಂದನ ಅವರನ್ನ ನಾಮಿನೇಷನ್ ಮಾಡ್ಬೇಕಾದ್ರೂ ಸಹ ಅಶ್ವಿನಿ ಗೌಡ ಅವ್ರು ಹೇಳಿದ್ರು. ಅಂಡ್ ಇದೇ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಸಹ ಅಶ್ವಿನಿ ಗೌಡ ಅವ್ರ ಹತ್ರ ಕುತ್ಕೊಂಡು ತುಂಬಾ ಹೊತ್ತು ಅದೊಂದು ಮಿಸ್ಟೇಕ್ ಬಿಟ್ಟು ನೀವು ತುಂಬಾ ಚೆನ್ನಾಗಿ ಆಡ್ತಾ ಇದೀರಾ, ನೀವು ಹಂಗೆ ನೀವು ಹಿಂಗೆ, ನೀವು ಹೋರಾಟಗಾರರ ನಿಮ್ ಮೇಲೆ ರೆಸ್ಪೆಕ್ಟ್ ಇದೆ, ಅದು ಇದು ಅಂತ ನಿನ್ನೆ ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ವಿಚಾರವಾಗಿ ಈ ತರ ಎಲ್ಲ ಆದ್ಮೇಲೂ ಸಹ ನನ್ನ ಇವ್ರು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಟ್ರು ಅಂತ ಅಶ್ವಿನಿ ಗೌಡ ಅವ್ರು ತುಂಬಾನೇ ತುಂಬಾ ಬೇಸರ ವ್ಯಕ್ತಪಡಿಸ್ತಾ ಇದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಏನು ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗಿ ಬಂದಂತ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡ ಅವರನ್ನ ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಟ್ಟಿದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನಿಮಗೆ ಅನಿಸುತ್ತೆ? ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಯಾರಾಗ್ಬೇಕು? ಯಾರಾದ್ರೆ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ಸಿಗೆ ಒಂದು ನಿಜವಾದ ಒಂದು ಇದು ಸಿಗ್ತದೇನೋ, ಲಾಭ ಸಿಗ್ತದೆ ಅಂತ ನಿಮಗೆ ಅನಿಸ್ತಾ ಇದೆ? ಯಾವ ಒಬ್ಬ ಕಂಟೆಸ್ಟೆಂಟ್ ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ನೀಡಬಹುದು ಈ ಒಂದು ಟಾಸ್ಕ್ ನಲ್ಲಿ? ಏನು ಕಾಯಿನ್ಸ್ ಕಲೆಕ್ಟ್ ಮಾಡುವಂತ ಟಾಸ್ಕ್ ಬಿಗ್ ಬಾಸ್ ನೀಡಿದಾರೆ, ಆ ಒಂದು ಟಾಸ್ಕ್ ನಲ್ಲಿ ಯಾರು ಉತ್ತಮ ರೀತಿಯ ಪರ್ಫಾರ್ಮೆನ್ಸ್ ನೀಡಬಹುದು ಅಂತ ನಿಮಗೆ ಅನಿಸ್ತಾ ಇದೆ? ಅಂಡ್ ಈ ಒಂದು ವಿಚಾರದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಕೊಟ್ಟಂತ ರೀಸನ್ ಕರೆಕ್ಟ್ ಆಗಿದ್ಯಾ? ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರು ನಾನು ನಾನು ಅನ್ಕೊಂಡು ತುಂಬಾ ಓಡಾಡ್ತಾರೆ ಅಂಡ್ ತುಂಬಾ ಡಾಮಿನೇಟಿವ್ ಆಗಿ ಬಿಹೇವ್ ಮಾಡ್ತಾರೆ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಅಧಿಕಾರ ಬಂದ್ರೆ ಅಂತ ಅವ್ರು ಏನ್ ಹೇಳ ರೀಸನ್ ಹೇಳಿದ್ರು, ಅದು ಕರೆಕ್ಟ್ ಆಗಿದೆಯಾ ಅಂತ ನಿಮಗೇನ್ ಅನಿಸುತ್ತೆ ಅನ್ನೋದ್ರ ಬಗ್ಗೆನೂ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ಆ, ಏನು ಬಿಗ್ ಬಾಸ್ ನೀಡಿದಂತಹ ಟಾಸ್ಕ್ ನಲ್ಲಿ ರಿಷಾ ಅವರು ಮತ್ತೆ ಆ, ಏನು ರಘು ಅವ್ರು ಮಾತ್ರ ಮಾತಾಡ್ತಾರ ಕಾಣಿಸಿಗ್ತಾರೆ ನಮ್ಗೆ. ಸೂರಜ್ ಅವ್ರದ್ದು ಸಹ ಏನು ಫುಟೇಜ್ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಿರ್ಲಿಲ್ಲ. ಸೂರಜ್ ಅವ್ರು ಯಾರ ಹೆಸರನ್ನ ತಗೊಂಡಿರ್ಬೋದು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಡೋದಕ್ಕೆ ಅಂತ ಸಹ ನೀವು ಒಂದು ಗೆಸ್ ಮಾಡಿ, ಒಂದು ಕಾಮೆಂಟ್ ನ ಮಾಡಿ. ನಿಮ್ಗೂ ನಿಮಗೆ ಲೈವ್ ಅಪ್ಡೇಟ್ಸ್ ಕುರಿತಂತೆ ಎಲ್ಲಾ ವಿಡಿಯೋಸ್ ಅಥವಾ ಬಿಗ್ ಬಾಸ್ ನ ಎಪಿಸೋಡ್ ನ ರಿವ್ಯೂಸ್ ಬೇಕು ಅಂದ್ರೆ ನನ್ನ ಚಾನಲ್ಗೆ ಮರೀದಿರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.